ಸುತ್ತಳತೆ ಮತ್ತು ವಿಸ್ತೀರ್ಣ ಪಾಠದಲ್ಲಿ ಇದು ಎರಡನೇ ವಿಡಿಯೋ ರೀ. ಎರಡನೇ ವಿಡಿಯೋ ಆಗೈತಿ. ಇದ್ರೊಳಗೆ ನಾವು ಏನು ಡಿಸ್ಕಷನ್ ಮಾಡೋರ್ದೀವಿ ಅಂದ್ರೆ ರೀ, ಮಾತಾ ಪಟ್ಟಿ ಮತ್ತು ಕಂಡುಹಿಡಿಯಿರಿ ಲೆಕ್ಕಗಳದಾವ್ರಲ್ಲ ಅವನ್ನ ನೋಡೋದೈತಿ. ಇನ್ನು ಹಿಂದಿನ ವಿಡಿಯೋ ಯಾರು ನೋಡಿಲ್ಲ, ಪ್ಲೇಲಿಸ್ಟ್ ಒಳಗೈತ್ರಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಅದರ ಲಿಂಕ್ ಕೊಟ್ಟೈತಿ, ಅದನ್ನು ಒತ್ತೋದ್ರ ಮೂಲಕ ಆ ವಿಡಿಯೋಗಳನ್ನು ನೋಡ್ರಿ. ಇನ್ನು ಮಾತಾಪಟ್ಟಿ ನೋಡ್ರಿ. ಮಾತಾಪಟ್ಟಿ ಅಂದ್ರೆ ಇಲ್ಲಿ ಇಬ್ಬರ ತೋಷಿ ಮತ್ತು ಯಾರದಾರ್ರಿ, ಇಲ್ಲಿ ತೋಷಿ ಅನ್ನೋರು ಒಬ್ಬರು ಅದಾರು, ಹಾಗೆಯೇ ಒಬ್ರು ಯಾರದಾರ್ರಿ, ಅಕ್ಷಿ ಮತ್ತು ತೋಷಿ ಅಂತ ಇಬ್ಬರ ಹುಡುಗಿಯರು ಅದಾರ್ರಿ. ಇಲ್ಲಿ ಏನು ಮಾಡತ್ತಾರ್ರಿ, ಇವ್ರ ರನ್ನಿಂಗ್ ಮಾಡತ್ತಾರು. ಒಬ್ರು ಏನು ಮಾಡತ್ತಾರು, ಒಳಗಿನ ಲೈನ್ಲೇ ಓಡಾತಾರು, ಒಬ್ರ ಹೊರಗಿನ ಲೈನ್ಲೇ ಓಡಾಕತ್ತಾರು. ಈ ರೀತಿಯಾಗಿ ಓಡಾಕತ್ತಾರ. ಈ ಮೈದಾನದ ಉದ್ದ ಎಷ್ಟೈತಂದ್ರೆ ರೀ, ಹೊರಗಿನ ಲೈನ್ದ 70 ಮೀಟರ್ ಐತಿ, ಒಳಗಿನ ಲೈನ್ದ 60 ಮೀಟರ್ ಐತಿ. ಹಂಗೆ ಹೊರಗಿನ ಲೈನ್ದ ಅಗಲ ಎಷ್ಟೈತ್ರಿ, 40 ಮೀಟರ್ ಐತಿ, 40 ಮೀಟರ್ ಐತಿ. ಇಲ್ಲಿ ಏನೈತಿ, 30 ಮೀಟರ್ ಐತಿ ಒಳಗಿನ ಲೈನ್ ಅದ. ಹಾಗಾದ್ರೆ ಅವ್ರೇನು ಹೇಳ್ಯಾರ್ರಿ, ಚಿತ್ರದಲ್ಲಿ ತೋರಿಸಿರುವಂತಹ ಅಕ್ಷಿ ಮತ್ತು ತೋಷಿ ಆಯತಾಕಾರದ ಟ್ರ್ಯಾಕ್ಗಳ ಉದ್ದಕ್ಕೆ ಓಡಲು ಪ್ರಾರಂಭಿಸುತ್ತಾರೆ. ಅಕ್ಷಿ ಹೊರ ಟ್ರ್ಯಾಕ್ನಲ್ಲಿ ಉದ್ದಕ್ಕೂ ಓಡಿ 5 ಸುತ್ತುಗಳನ್ನು ಪೂರ್ಣಗೊಳಿಸುತ್ತಾಳೆ. ತೋಷಿ ಒಳ ಟ್ರ್ಯಾಕ್ನ ಉದ್ದಕ್ಕೂ ಓಡಿ 7 ಸುತ್ತುಗಳನ್ನು ಪೂರ್ಣಗೊಳಿಸುತ್ತಾಳೆ. ಈಗ ಯಾರು ಹೆಚ್ಚು ಓಡಿದರು ಎಂದು ಅವರು ಆಶ್ಚರ್ಯಪಡುತ್ತಾರೆ. ಯಾರು ಹೆಚ್ಚು ಓಡಿದರು ಕಂಡುಹಿಡಿಯಿರಿ ಅಂದಾರ್ರಿ. ಯಾರು ಹೆಚ್ಚು ಓಡ್ರಂತ ಕಂಡುಹಿಡ್ರಿ. ಕಂಡುಹಿಡಿಯಿರಿ ಅಂದಾರ್ರಿ. ಇಲ್ಲಿ ನೋಡ್ರಿ, ಪ್ರತಿ ಟ್ರ್ಯಾಕ್ ಒಂದು ಆಯತಾಕಾರವಾಗಿದೆ. ಅಕ್ಷಿಯ ಟ್ರ್ಯಾಕ್ನ ಉದ್ದ 70 ಮೀಟರ ಹಾಗೂ ಅಗಲ 40 ಮೀಟರ್ ಐತಿ. ಒಂದು ಸಂಪೂರ್ಣ ಒಂದು ಸುತ್ತು ಎಷ್ಟಾಕೈತ್ರಿ, ಟೋಟಲ್ 220 ಮೀಟರ್ ದೂರ ಕ್ರಮಿಸುವಂತಾಗುತ್ತದೆ. ಆದರೆ 2 ಇಂಟು 70 ಮೀಟರ್ ಮಾಡಿದಾಗ ಅಂದ್ರೆ ಅದರ ಸುತ್ತಳತೆಯನ್ನು ಕಂಡುಹಿಡ್ದಾರೆ. ಇದು ಅಕ್ಷಿ ಒಂದು ಸುತ್ತು ಕ್ರಮಿಸಿದ ದೂರವಾಗುತ್ತದೆ. ಅದು ಹೆಂಗೆ ಬರ್ತಂತ ಹೇಳ್ಯಾರು. ಈಗ ಕೆಳಗೆ ಪ್ರಶ್ನೆಗಳು ಅದಾವ್ರಿ, ಕಂಡು ಹಿಡೀರಿ ಅಂತ. ಇಲ್ಲಾಗಿತ್ತಂದ್ರೆ ನಾವು ಇದ್ರದ್ದು ಇದನ್ನ ಕಂಡು ಹಿಡೀನ್ರಲ್ಲ. ಇಲ್ಲೇನು ಕೇಳ್ಯಾರ್ರಿ, ಯಾರು ಹೆಚ್ಚು ದೂರ ಓಡ್ರಂತ. ಅದನ್ನು ಕಂಡು ಹಿಡೀನ್ರಿ. ಮೊದಲು ಏನು ಮಾಡ್ಬೇಕಾಕೈತಿ, ಇವ್ರದ ಹೊರಗಿನವ್ರದ್ದು ಮೊದಲು ಏನು ಮಾಡು, ಒಳಗಿನವ್ರದ್ದು ಒಳಗೆ ಟ್ರ್ಯಾಕ್ ಒಳಗೆ ಓಡಿದವ್ರನ್ನ ಕಂಡಿಡ್ನು, ಆಮೇಲೆ ಹೊರಗೆ ಟ್ರ್ಯಾಕ್ ಓಡಿದವ್ರನ್ನ ಕಂಡಿಡ್ನು. ಒಳಗಿನ ಟ್ರ್ಯಾಕ್ ಮಾಡ್ಬೇಕಂದ್ರೆ ಏನು ರೀ, ಒಳ ಒಳ ಟ್ರ್ಯಾಕನ ಆಯತದ ಸುತ್ತಳತೆ, ಒಳ ಟ್ರ್ಯಾಕ್ನ ಆಯತದ ಸುತ್ತಳತೆ ಎಷ್ಟಾಕೈತ್ರಿ? 2 ಉದ್ದ ಪ್ಲಸ್ ಅಗಲ ಹಿಂಗಾಕೈತ್ರಿ. ಇಲ್ಲೇನು ಬರೀಬೋದು? 2 ಉದ್ದ ಎಷ್ಟೈತಿ? ಒಳಗಿನವ್ರದ ಉದ್ದ 60 ಐತಿ ಪ್ಲಸ್ 30 ಐತಿ. ಹಂಗಾರ 2 3 60 ಪ್ಲಸ್ 30 ಎಷ್ಟಾಕೈತ್ರಿ? 90 ಆಕೈತಿ. 9 2 18 ಆಕೈತಿ. ಇದು 180 ಮೀಟರ್ ಆತ. ಇನ್ನು ಇವರು ಒಳ ಟ್ರ್ಯಾಕ್ ಓಡಿದವರು ಎಷ್ಟು ಓಡ್ಯಾರ್ರಿ? ಹೊರ ಟ್ರ್ಯಾಕ್ದವ್ರು 5 ಸುತ್ತು ಓಡ್ಯಾರತ್ತ, ಒಳ ಟ್ರ್ಯಾಕ್ದವ್ರು 7 ಸುತ್ತು ಓಡ್ಯಾರತ್ತ. 7 ಸುತ್ತು. ಹಂಗಾರೆ ಏನು ಮಾಡ್ಬೇಕಾಕೈತ್ರಿ? 7 ಸುತ್ತು, 7 ಸುತ್ತು ಓಡ್ಯಾರಂದ್ರೆ 7 ಸುತ್ತು is equal to 7 into 180 ಮಾಡ್ಬೇಕಾಕೈತ್ರಿ. 180 ಮೀಟ್ರ. ಇದು ಎಷ್ಟು ಆಕೈತಿ? 7 0 0, 7 8 56, 8 5 7 1 7, 8 9 10 11 12, 1260 ಮೀಟ್ರ್ ಆತು. ಇವ್ರು ಓಡಿದಾರು. ಇನ್ನು ಹೊರ ಟ್ರ್ಯಾಕ್ ಒಳಗೆ ಓಡಿದವ್ರು, ಹೊರ ಟ್ರ್ಯಾಕ್ ಓಡಿದವ್ರದ ಆಯತದ ಸುತ್ತಳತೆ ತೆಗಿನ. ಇಲ್ಲಿ ಸೇಮ್ ಫಾರ್ಮುಲ ರೀ, 2 ಇಂಟು ಉದ್ದ ಪ್ಲಸ್ ಅಗಲ. 2 ಉದ್ದ ಎಷ್ಟೈತಿ? 70 ಪ್ಲಸ್ ಅಗಲ 40. 2 7 8 9 10 110 ಆಕೈತ್ರಿ. ಅದು 110 ಅಂದ್ರೆ 220 ಆತು. 220 ಮೀಟ್ರ್ ಇದು ಒಂದು ಸುತ್ತು. ಅಂದ್ರೆ ಆಯತದ ಸುತ್ತಳತೆ ಬರ್ತರಿ ನಮಗೆ. ಇವ್ರ ಎಟ್ರ ಸುತ್ತು ಹೊಡ್ಯಾರಂತರಿ? 5 ಸುತ್ತು. 5 ಸುತ್ತು. 5 ಸುತ್ತು ಹೊಡ್ಯಾರಂದ್ರೆ ರೀ ಇಲ್ಲಿ 5 ಇಂಟು 220 ಮಾಡ್ಬೋದು. 5 ಇಂಟು 220 ಮಾಡಿದ್ವು ಅಂದ್ರೆ ಎಷ್ಟಾಕೈತಿ? 0 5 2 10 ರೀ, 5 2 10 11 ಆಕೈತಿ. ಇಷ್ಟು ಮೀಟ್ರ್ ಆತು. ಹಾಗಾರೆ 1260 ಮೀಟ್ರ್ ದೊಡ್ಡದು, 1100 ದೊಡ್ಡದು ರೀ, 1200 ಅಂದ್ರೆ ಒಳಗಿನ ಟ್ರ್ಯಾಕ್ದವ್ರ ಹೆಚ್ಚು ಓಡ್ಯಾರು ಅಂತ ಹೇಳ್ಬೋದು. ಇಲ್ಲೇ ಬರೀನ್ರಿ ಇದನ್ನು. ಇಲ್ಲೇ ಒಂದು ಸ್ವಲ್ಪ ಏನಂತ ಬರೀಬೋದು ರೀ? ಯಾರು ಹೆಚ್ಚು ದೂರ ಓಡಿದರು? ಯಾರು ರೀ? ಒಳಗೆ ಯಾರು ಓಡ್ಯಾರು? ಅಕ್ಷಿ ಹೊರ ಓಡ್ಯಾರ ರೀ. ಹೊರ ಟ್ರ್ಯಾಕ್ದವ್ರದ್ದು ಇಷ್ಟೈತಿ. ಒಳ ಟ್ರ್ಯಾಕ್ದವರು, ಒಳ ಟ್ರ್ಯಾಕ್ ಒಳಗೆ ಯಾರು ಓಡ್ಯಾರು? ತೋಷಿ. ಆದ್ದರಿಂದ ತೋಷಿ ಓಡಿದ ದೂರ ಹೆಚ್ಚಾಗಿದೆ ಅಂತ ಹೇಳಬಹುದು. ಈ ರೀತಿಯಾಗಿ ನಾವು ಇದನ್ನು ಬರಿಬೋದು ರೀ, ಈ ರೀತಿ ಬರಿಬೋದು. ಇನ್ನು ಮುಂದೆ ಪ್ರಶ್ನೆಗಳದಾವು, ಅದು ನೋಡೋಣ, ಕಂಡುಹಿಡಿಯಿರಿ ಐತ್ರಿ. ನೋಡ್ರಿ, ಅಕ್ಷಿ 5 ಸುತ್ತ ಕ್ರಮಿಸಿದಳು, ಒಟ್ಟು ದೂರ ಕಂಡುಹಿಡಿಯಿರಿ ಅಂದಾರ. ನಾವು ಆ ಕಡೆ ಕಂಡು ಹಿಡಿದೀವಿ. ಈಗ ಆಯತದ ಸುತ್ತಳತೆ ಬಡ ಬಡ ಬರೆದ್ಬಿಟ್ನು. ಇಲ್ಲಿ ಏನೈತ್ರಿ? ಆಯತದ ಸುತ್ತಳತೆ, ಆಯತದ ಸುತ್ತಳತೆ ಐತ್ರಿ. ಆಯತದ ಸುತ್ತಳತೆ 2 ಐತಿ, ಡೈರೆಕ್ಟ್ ಇಟ್ಬಿಡ್ರಿ. 2 ಉದ್ದ ಎಷ್ಟೈತಿ? ಉದ್ದ ಎಷ್ಟೈತ್ರಿ? 40 ಪ್ಲಸ್ 70 ಐತಿ. ಉದ್ದ 70 ಐತಿ ಪ್ಲಸ್ 40 ಐತಿ. 7 110 ಆಕೈತ್ರಿ. 110 ಇದು 220, ಸಾರಿ 220 ಮೀಟರ್ ಆಕೈತಿ. ಹಂಗಾರೆ ಇದೇನು ರೀ? ಆಯತದ ಸುತ್ತಳತೆ. ಆಯತದ ಸುತ್ತಳತೆ ಎಷ್ಟಾತ್ರಿ? 220 ಮೀಟರ್ ಆತ. ಹಂಗಾರೆ ಇವರ ಐದು ಸುತ್ತು ಹೊಡ್ಯಾರಂತ. 5 ಸುತ್ತು, 5 ಸುತ್ತು, 5 ಸುತ್ತು ಹೊಡ್ರೆ 220 ಇಂಟು 5 ಆಕೈತಿ. ಹಾಗಾದ್ರೆ ಇದೆಷ್ಟು ಆಕೈತ್ರಿ? 1100 ಮೀಟರ್ ಆಕೈತಿ. ಹಾಗಾದ್ರೆ ಇಲ್ಲಿ ಏನಾಕೈತ್ರಿ? ಒಟ್ಟು ಕ್ರಮಿಸಿದ ದೂರ, ಒಟ್ಟು ಕ್ರಮಿಸಿದ ದೂರ is equal to 1100 metre. ಹಿಂಗಾಕತಿ. ಈ ರೀತಿಯಾಗಿ ನೀವು ಬರೆದ ಬಾಕ್ಸ್ ಹಾಕ್ಬೋದು. ಮುಂದಿನ ಪ್ರಶ್ನೆ ರೀ. ಮುಂದಿನ ಪ್ರಶ್ನೆ ಏನೈತ್ರಿ? ತೋಷಿ 7 ಸುತ್ತು ಕ್ರಮಿಸಿದ ಒಟ್ಟು ದೂರವನ್ನು ಕಂಡುಹಿಡಿಯಿರಿ, ಯಾರು ಹೆಚ್ಚು ಓಡಿದರು? ನಾವು ಇದೇಗ ಕಂಡು ಹಿಡಿದೀವಿ ರೀ, ಬಟ್ ಇನ್ನೊಂದು ಕಂಡು ಹಿಡಿದ್ವಿ, ಅದನ್ನ ಬರಿಬೇಕು ಹೆಂಗೆ ಅಂತ ನೋಡ್ಬೇಕಾಕೈತಿ. ಈ ರೀತಿಯಾಗಿ ಪ್ರಶ್ನೆಗಳದಾವು, ಪ್ರಶ್ನೆ ಕೊಟ್ಟಾರು. ಇನ್ನು ನೋಡ್ರಿ, ಇಲ್ಲಿ ಆಯತದ ಸುತ್ತಳತೆ is equal to 2 into direct value ಹಾಕಿಬಿಡ್ನು. Value ಹಾಕಿದೇವು ಅಂದ್ರೆ ಏನಾಕೈತಿ ಇದು? ಒಂದು 60 ಮೀಟ್ರ ಪ್ಲಸ್ 30 ಮೀಟ್ರ್ ಆಕೈತಿ. ಇದನ್ನ 2 ಇಂಟು 6 3 9 ಆಕೈತಿ. 6 3 9 ಆಕೈತಿ. ಹಂಗಾರೆ 90 ಮೀಟ್ರ್ ಆತ್ರಿ. 9 2 18, 180 ಮೀಟ್ರ್ ಆಕೈತಿ. ಹಂಗಾರೆ ಆಯತದ ಸುತ್ತಳತೆ ಬತ್ತ. ಇನ್ನು ಒಟ್ಟು ದೂರ ಕಂಡುಹಿಡಿಬೇಕ್ರಿ. ಒಟ್ಟು ದೂರ ಕಂಡುಹಿಡಿಬೇಕಾಗೈತೆ ನಾನು. ಒಟ್ಟು ದೂರ ಅಂದರೆ ಎಷ್ಟು ರೀ? ಅವ್ರು ಎಷ್ಟು ಸುತ್ತು ಸುತ್ತ್ಯಾರ ರೀ? 7 ಸುತ್ತು ಸುತ್ತ್ಯಾರು. ಇಂಟು 180. ಹಾಗಾರೆ 7 0 8 7 56, 6 7 ಅಂದರೆ 7 8 9 10 11 12, 1260 ಮೀಟರ್. ಇಲ್ಲೇ ನಾವು ಬರಿಬೋದು. ಆದ್ದರಿಂದ ಏನು ಬರಿಬೋದು ರೀ? ಆದ್ದರಿಂದ ತೋಷಿ ಹೆಚ್ಚು ದೂರ ಓಡಿದ್ದಾಳೆ, ಹೆಚ್ಚು ದೂರ ಓಡಿದ್ದಾಳೆ ಅಂತ ಬರಿಬೋದು. ಈ ರೀತಿಯಾಗಿ ನಾವು ಬರಿಬೋದು ರೀ. ಇದು ಆನ್ಸರ್ ಕಂಡು ಹಿಡಿದೆವು ನಾವು. ಇನ್ನು ನೆಕ್ಸ್ಟ್ ಪ್ರಶ್ನೆ ರೀ, ಯೋಚಿಸಿ ಮತ್ತು ನಿರ್ದೇಶಿಸಿದಂತೆ ಸ್ಥಾನಗಳನ್ನು ಗುರುತಿಸಿ ಅಂದಾರೆ. ನೋಡ್ರಿ, 250 ಮೀಟರ್ ಓಡಿದ ನಂತರ ಅಕ್ಷಿ ಇರುವ ಸ್ಥಾನವನ್ನು ಎ ಎಂದು ಗುರುತಿಸಿ ಅಂದಾರೆ. 250 ಮೀಟರ್ ಅವರು ಓಡಿ ಆದ ಬಳಿಕ ಯಾವ ಸ್ಥಾನ ಒಳಗೆ ನಿಲ್ತಾರು? ನೋಡ್ರಿ, ತೋಷಿ ಇಲ್ಲಿಂದ ಸ್ಟಾರ್ಟ್ ಮಾಡ್ಯಾಳು, ಅಕ್ಷಿ ಇಲ್ಲಿಂದ ಸ್ಟಾರ್ಟ್ ಮಾಡ್ಯಾಳ್ರಿ. ತೋಷಿ ಏನು ಮಾಡ್ಯಾಳು? ಇಲ್ಲಿಂದ ಸ್ಟಾರ್ಟ್ ಮಾಡ್ಯಾಳು, ಅಕ್ಷಿ ಇಲ್ಲಿಂದ ಸ್ಟಾರ್ಟ್ ಮಾಡ್ಯಾಳು. ಈ ರೀತಿಯಾಗಿ ಮಾಡ್ಯಾರ. ಈಗ 250 ಮೀಟ್ರ್ ಓಡಬೇಕಾಗಿತ್ತು ಅವರು. ನೋಡ್ರಿ, ಇದು 70 ಮೀಟ್ರ್ ಐತಿ, ಹೊರಗಿಂದ 70 ಮೀಟ್ರ್ ಐತಿ, ಒಳಗಿಂದ 60 ಮೀಟ್ರ್ ಐತಿ. ಇಲ್ಲಿ ಡಾಟ್ ಡಾಟ್ ಡಾಟ್ಗಳು ಇಟ್ಟಾರ ನೋಡ್ರಿ. ಈ ಡಾಟ್ ಡಾಟ್ಗಳು ನೋಡಿದಾಗ ನೋಡ್ರಿ, ಇಲ್ಲಿ ಎಷ್ಟು ಡಾಟ್ಗಳು ಅದಾವ ನೋಡ್ರಿ. 1 ರೀ, 2 3 4 5 6 7 ಅದಾವ. ಟೋಟಲಾಗಿ 7 ಡಾಟ್ ಅದಾವ. ಹಂಗಾರ ಇದನ್ನು 70 ಡಿವೈಡೆಡ್ ಬೈ 7 ಮಾಡಿ ಅಂದರೆ ಡಿವೈಡೆಡ್ ಬೈ ಇಂಟು 10 ಆಕೈತೆ ರೀ. 10 7 ಹತ್ತಲೇ 70. ಹಂಗಾರ ಒಂದು ಡಾಟ್ ನಡುವಿನ ಉದ್ದ 10 ಮೀಟರ್ ಐತಿ. ಇದು 10 ಮೀಟ್ರ್ ಹಿಂಗೆ ಇವು ಅದಾವು. ಇದು 70 ಮೀಟರ್ ಎಲ್ಲದ್ರೊಳಗೂ ಸೇಮ್ ಐತ್ರಿ. ಇಲ್ಲಿ ನೋಡ್ರಿ, ಎರಡು ಡಾಟ್ ಅದಾವು, 1 2 3 4 5 6. ಹಂಗಾರೆ ಡೈರೆಕ್ಟ್ ಇದನ್ನು 10 ಮೀಟರ್ ಅನ್ಬೋದು. ಅಂದ್ರೆ ಇವ್ರು ಏನು ಮಾಡ್ಯಾರು, 10-10 ಮೀಟ್ರಿಗೆ ಒಂದೊಂದು ಡಾಟ್ ಇಟ್ಟಾರ. ಈಗ ಹೆಂಗೆ ಓಡಾಕತ್ತಾರ ರೀ? ಎರೋ ಮಾರ್ಕ್ ಆ ಕಡೆ ಐತಿ, ಈ ಕಡೆ ಐತಿ. ಇಲ್ಲಿಂದ ಓಡಾಕತ್ತಾರ. ಈಗ ಅವ್ರ 250 ಮೀಟ್ರ್ ಓಡಿ ಆದ ಬಳಿಕ ಎಲ್ಲಿ ನಿಲ್ತಾರೋ ಅಂತಾರೆ. ನೋಡ್ರೆ, ಇಲ್ಲಿಂದ ಎಣಸ್ಕೊನು. ಯಾರ್ರೀ? ಅಕ್ಷಿ ಓಡ್ತಾರೆ. ಅಕ್ಷಿ ಅಂದರೆ ಯಾರದ? ಇವ್ರದ ಅಕ್ಷಿ ಅಂದ್ರೆ ಹೊರಗಿನ ಲೈನ್ ನೋಡ್ಬೇಕು ನಾವು. ಇಲ್ಲಿ ಎಷ್ಟಾತ್ರಿ? 70 ಆತು. 70 ಇದು ಎಷ್ಟೈತಿ? 40 ಐತಿ. ನೋಡ್ರೆ, 70 ಪ್ಲಸ್ 40 ಎಷ್ಟಾಕೈತಿ? ಹಿಂಗೆ ಓಡಿಡ್ರಿ, 70, 80, 90, 100, 110, 120, 130, 140, 150, 150 ಇಲ್ಲಿ ಬತ್ತು, 150 ಇಲ್ಲಿ ಬತ್ತು. ಹಂಗಾರ 150 ರೀ, 150 ಇಲ್ಲಿ ಬತ್ತು. ಬಟ್ ನಮಗೆ ಏನಾಗೋದೈತಿ, 250 ಎಲ್ಲಿ ಬರ್ತೈತೆ ಅನ್ನೋದು ಕಂಡು ಹಿಡಿಬೇಕ್ರಲ್ಲ. ಇಲ್ಲಾರ ಹಿಂಗೆ ಮಾಡ್ನು, ಇದ್ರದ ಒಂದು ಸುತ್ತು ಇವ್ರ ಸುತ್ತಳತೆಯನ್ನು ಕಂಡು ಹಿಡಿದೀವಿ ನಾವು. ಇದೇಗ ಎಲ್ಲೈತ್ರಿ ಸುತ್ತಳತೆ ತೋಷಿದ. ನಮಗೆ ತೋಷಿದ ಅಕ್ಷಿದ್ ಬೇಕಾಯ್ತು, ತೋಷ ಹಾಂ ಅಕ್ಷಿದ್ ಬೇಕಾಯ್ತು. ಅಕ್ಷಿದ ಆಯತ ಸುತ್ತಳತೆ 220 ಐತಿ ಡೈರೆಕ್ಟ್ ನೋಡ್ರಿ ಇಲ್ಲಿ. ಅಂದ್ರೆ ಇವ್ರು ಏನು ಹೇಳತ್ತಾರ ಗೊತ್ತೈತೇನ್ರಿ, 220 ಮೀಟ್ರ್. ಅಂದ್ರೆ ಒಂದು ಪೂರ ಸುತ್ತು ಹೊಡೆದ್ರ ತಿಳ್ಕೊರಿ, 220 ಮೀಟ್ರ್ ಇಲ್ಲಿ ಬಂದು ನಿಲ್ತಾರೆ ಅವ್ರು. ಹಾಂ, ಇಲ್ಲಿ ಬಂದು ನಿಂತ್ರ ಸುಮ್ಮ ಇದ್ರ ಮುಂದಿಂದು ಕಂಡು ಹಿಡಿದು ಬಿಡ್ಲ ಇಲ್ಲಿ. 220 ಐತೆ, ಇದು 230 ಐತೆ, ಇದು 240 ಐತೆ, ಇದು 250 ಐತೆ. ಹಂಗಾರೆ ಇದಕ್ಕೆ ಏನು ಗುರುತಿಸಂತಾರ್ರಿ, ಎ ಅಂತ ಗುರುತಿಸಂತಾರು. ಎ ಅಂತ ಗುರುತಿಸಿಬಿಡ್ನು, ಎ ಅಂತ ಗುರುತಿಸೋನು. ಇದನ್ನು ಈ ರೀತಿಯಾಗಿ ಕಂಡು ಹಿಡಿಬೋದು ರೀ. ಇಲ್ಲಾಗಿತ್ತು ಸರ ನಮಗೆ ಹಂಗೆ ಗೊತ್ತಾಗಂಗಿಲ್ಲ ಅಂದ್ರೆ ನೀವೇನು ಮಾಡ್ಬೋದು ರೀ, ಡೈರೆಕ್ಟ್ ಹಿಂಗೆ ಎಣಸ್ಕೋತ ಹೋಗ್ಬೋದು ಅಷ್ಟೆ, ಮತ್ತೇನು ಮಾಡಕ್ಕೆ ಬರಂಗಿಲ್ಲ. ಇದು ಡೈರೆಕ್ಟ್ ಕಂಡು ಹಿಡಿದು ಏನಿದ್ರು ನಾವು. ಇಲ್ಲಾಗಿತ್ತಂದ್ರೆ ನೀವೇನು ಮಾಡಿರಿ, 70 ಪ್ಲಸ್ ಇದು 40 ಆಕೈತಿ ರೀ, ಪ್ಲಸ್ 70 ಆಕೈತಿ, ಪ್ಲಸ್ 40 ಆಕೈತಿ, ಪ್ಲಸ್ ಈ ಕಡೆ ಎಷ್ಟು ಆಕೈತಿ, 10, 20, 30, ಪ್ಲಸ್ 30 ಮಾಡಿಬಿಡ್ರಿ. ಇದನ್ನೆಲ್ಲ ಕೂಡಿಸ್ರಿ, 7 1 7, 7 2 14, 14 4 14 4 18 ಆಕೈತಿ, 18 4 30, 18 4 22 ಆಕೈತಿ, 22 22 3 25 ಆಕೈತಿ, 250 ಮೀಟ್ರ್ ಆಗಿಬಿಡ್ತೈತಿ. ಈ ರೀತಿಯಾಗಿ ನೀವು ಕಂಡು ಹಿಡಿಬೋದು. ಮುಂದಿನ ಪ್ರಶ್ನೆ ನೋಡ್ರಿ, 500 ಮೀಟ್ರ್ ಓಡಿದ ನಂತರ ಅಕ್ಷಿ ಇರುವ ಸ್ಥಾನ ಬಿ ಎಂದು ಗುರುತಿಸಿ ಅಂದಾರೆ. ಅಕ್ಷಿ ಅಂದ್ರೆ ಯಾರು ರೀ? ಒಳಗೆ ಓಡಾಕತ್ತಾರಲ್ಲ ಅವ್ರಿ. ಸಾರಿ ಇಲ್ರಿ, ಹೊರಗೆ ಓಡಾವ್ರಿ ಅವ್ರದ. ಇನ್ನು 500 ಮೀಟ್ರ್ ಓಡಿರಂದ್ರೆ ಎಲ್ಲಿ ಬರ್ತಾರೋ ಅಂತ ಐತಿ ನೋಡ್ರೆ. ಈಗ ನಮಗೆ ಎಕ್ಸಾಂಪಲ್ ನೋಡ್ರಿ, ಇಲ್ಲಿ 220 ಮೀಟ್ರ್ ಓಡಿರೋದು ತಿಳ್ಕೊರೆ, ಒಂದು ಸುತ್ತಾತ. 220 ಮೀಟ್ರ್, 220 ಮೀಟ್ರ್ ಓಡ್ರ ಒಂದು ಸುತ್ತು. ಇನ್ನು ನಮಗೆ ಎಷ್ಟು ಬೇಕಾಗೈತಿ ಇವ್ರ 500 ಮೀಟ್ರ್ ಯಾವಾಗ ಓಡ್ತಾರ ಅನ್ನೋದು ಬೇಕಾಗೈತಿ. 22 ಒಂದು 22, 22 ಎರಡಲೆ 44 ಆಕೈತಿ. ಹಂಗಾರ ಎರಡು ಸುತ್ತಿಗೆ 440 ಆತು. ಇದು ಎರಡನೇ ಸುತ್ತು ಬತ್ರಿ.
ಇನ್ನು ಏನು ಮಾಡ್ರಿ, 500ಆಗ ಮೈನಸ್ 440 ಮಾಡಿಬಿಡ್ರಿ. ಹಂಗಾರೆ ಎಷ್ಟು ಬತ್ರಿ ಅದು? 60 ಬತ್ತು, 60 ಮೀಟ್ರ್ ಬತ್ತು ನಮಗೆ ಮೈನಸ್ ಮಾಡಿದಾಗ. ಅಂದ್ರೆ ಈಗ ಒಂದನೇ ಸುತ್ತು ಹೊಡೆದ್ರೆ 220 ಆತು, ಇಲ್ಲಿ ಬಂದು ನಿಂತ್ರ. ಎರಡನೇ ಸುತ್ತು ಹೊಡೆದ್ರೆ 220 ಆತು, ಇವನ್ನ ಎರಡು ಕೂಡಿಸ್ರೆ 440 ಇಲ್ಲಿ ಬತ್ತ, ಇಲ್ಲಿ ಬಂದು ನಿಂತ್ರ. ಇನ್ನೇನು ಇದ್ರ ಡಿಫ್ರೆನ್ಸ್ ಎಷ್ಟೈತ್ರಿ ನನಗೆ? 500 ಮೀಟ್ರ್ ಎಲ್ಲಿ ಓಡಿರ್ತಾರೋ ಅಂತ ಬೇಕಾಗೈತಿ. ಇನ್ನು 60 ಮೀಟ್ರ್ ಅದಕ್ಕೆ ಆ್ಯಡ್ ಮಾಡಿಬಿಡ್ರಿ. ನೋಡ್ರ ಇಲ್ಲಿ ಎಷ್ಟಾತು? 440, 450, 460, 470, 480, 490, 500 ಇಲ್ಲಿ ಬಂದು ಬಿಡ್ತೈತಿ. ಇಲ್ಲಿ ಹಂಗಾರೆ ಏನು ಮಾಡೋಣ, ಇಲ್ಲಿ ಬಿ ಅಂತ ಹೆಸರು ಕೊಡ್ನು, ಇದಕ್ಕೆ ಬಿ ಅಂತ ಹೆಸರು ಕೊಡ್ನು. ಇನ್ನು ನೋಡ್ರಿ ಮುಂದಿನ ಪ್ರಶ್ನೆ. ಈಗ ಅಕ್ಷಿ 1000 ಮೀಟರ್ ಓಡಿದ್ದಾಳೆ. ಅವಳು ಟ್ರ್ಯಾಕ್ ಸುತ್ತಲೂ ಓಡಿದ ಎಷ್ಟು ಪೂರ್ಣ ಸುತ್ತು ಮುಗಿಸಿದ್ದಾಳೆ? ಅವಳ ಸ್ಥಾನವನ್ನು ಸಿ ಎಂದು ಗುರುತಿಸಿ ಅಂತಾರೆ. ಆಕೆ ಏನು ಮಾಡ್ಯಾರ್ರಿ, ಪೂರ 1000 ಮೀಟರ್ ಓಡಿದಾರಂತ. ನಮಗೆ ಗೊತ್ತೈತಿ ಅಂದ್ರೆ ಅವ್ರೇನು ಎಷ್ಟು ಪೂರ್ಣ ಸುತ್ತು ಮಾಡ್ರು ಅಂದಂಗೆ. 220 ಒಂದು ಸುತ್ತು ರೀ. ಈ ಡಿವೈಡೆಡ್ ಬೈ ಮಾಡ್ರೆ ಎಷ್ಟು ಸುತ್ತು ಅಂತ ಗೊತ್ತಾಗಿಬಿಡ್ತೈತಿರಲ್ಲ. ಈ 0 ಈ 0 ಕ್ಯಾನ್ಸಲ, 22 ಒಂದ್ಲೆ 22 ಒಂದ್ಲೆ ರೀ, ಮತ್ತು 22 1 22, 22 4 4, 22 3 16, 22 4 88 ಆಕತಿ. 22 ಇಲ್ಲೇ ಒಂದರ 10 ಆಕತಿ, ಅದ್ರ ಸಂಬಂಧ 22 4 88 ಆಕತಿ. ಇದು ಏನು ಬರ್ತೈತಿ? 4.54 ಬರ್ತೈತಿ. 4.54 ಅಂದ್ರೆ ಏನು ರೀ ಇದು? ಇದನ್ನ ಎಕ್ಸ್ಟ್ರಾ ಓಡಿದ್ರಿ ಇದು. ಇದು 4 ಏನೈತ್ರಲ್ಲ, ಇದು ಪೂರ್ಣ ಸುತ್ತು. ಹಂಗಾರ ಅವರ ಎಷ್ಟು ಪೂರ್ಣ ಸುತ್ತು ಇಲ್ಲಿ ಏನು ಅನ್ಬೋದು ರೀ? 4 ಪೂರ್ಣ ಸುತ್ತು ತಿರುಗ್ರಿ. ಪೂರ್ಣ ಸುತ್ತು, ಪೂರ್ಣ ಸುತ್ತು, 4 ಪೂರ್ಣ ಸುತ್ತು ಓಡಿದಳು ಅಂತ ಬರಿಬೇಕಾಕೈತಿ. ಈ ರೀತಿಯಾಗಿ ಬರೋದ್ರಿ. ಇನ್ನೇನಂದರು ಅವಳ ಸ್ಥಾನವನ್ನು ಸಿ ಎಂದು ಗುರುತಿಸಿ. ಅಂದ್ರೆ ಏನ್ರಿ, ಆಕಿ 1000 ಮೀಟರ್ ಓಡಿದಾಗ ಎಲ್ಲಿ ಬಂದು ನಿಲ್ತಾಳು ಅಂತ ಐತಿ ಇಲ್ಲಿ. ನೋಡ್ರಿ ನಮಗೆ ಏನೈತಿ 220. 220 ಅಂದ್ರೆ ಒಂದು ರೌಂಡ್ ಆತ. ಹಂಗೆ ಹಿಂಗೆ 4 ರೌಂಡ್ರ ಓಡ್ತಾಳ ಅನ್ನೋದು ಗೊತ್ತೈತಿ.
ಎಟ 88 ಆಕೈತಿ. 4 ರೌಂಡ್ ಓಡಿರೋ ತಿಳ್ಕೊರಿ. 4 ರೌಂಡ್ ಓಡಿದಾಗೂ ಬಂದು ಇಲ್ಲೇ ನಿಲ್ತಾರೆ ಅವ್ರು. 4 ರೌಂಡ್ 22 ನಾಲ್ಕಲೆ 88 ಆತ. 88 ಅಂದ್ರೆ ಏನು ರೀ? 880 ಮೀಟರ್ ಆತ. ಟೋಟಲ 4 ಸುತ್ತು ಹೊಡೆದ್ರ ತಿಳ್ಕೊರಿ, ಎಟ್ಟ 880 ಆತು. ನನಗೆ 1000 ಬೇಕಾಗೈತಿ. ಇಲ್ಲಿಂದ ಎನ್ಸ್ಕೊತ ಹೋಗಿಬಿಡ್ರಲ್ಲ. ಇದು 890 ಆಕೈತಿ. 890, 910, 900, 910, 920, 930, 940, 950, 960, 970, 980, 990. ಇದು 1000 ಆಕೈತಿ. ಈ 1000 ಆಕೈತಿ. ಇಲ್ಲಿ ಏನು ಮಾಡಂದಾರ ಅವ್ರು? ಸಿ ಅಂತ ಗುರುತಿಸಂದಾರು. ಇಲ್ಲಿ ನಾವೇನು ಮಾಡೀವಿ? ಸಿ ಅಂತ ಗುರುತಿಸಿದ್ವಿ ನೋಡ್ರಿ, ಸಿ ಅಂತ ಗುರುತಿಸಿದ್ವಿ. ಹಾಗಾದ್ರೆ ಈ ರೀತಿ ಗುರುತಿಸಿದ್ವಿ ರೀ. ಇನ್ನು ಎಷ್ಟು ಪೂರ್ಣ ಸುತ್ತು ಓಡ್ಯಾರ ಅಂತಾರೆ ಅಂದ್ರೆ ರೀ, ದೇರ್ಫೋರ್ 4 ಸುತ್ತುಗಳನ್ನು ಓಡಿದಾರು. ಇದಕ್ಕೊಂದು ಬಾಕ್ಸ್ ಹಾಕಿ ಈ ರೀತಿಯಾಗಿ ಬರೆದು ಬಿಡ್ರಿ, ಮುಗಿದೋಕತಿ. ಇನ್ನು ಮುಂದಿನ ಪ್ರಶ್ನೆ ರೀ. ಇನ್ನು ಈಗ ಯಾರ್ದು ಮುಗೀತು ರೀ? ಇವ್ರದ ಅಕ್ಷಿದ್ ಮುಗೀತು. ಸೇಮ್ ಯಾರ್ದ ತೋಷಿದ್ ಮಾಡಂತಾರೆ. 250 ಮೀಟರ್ ಓಡಿದ ನಂತರ ತೋಷಿಗೆ ಇರುವ ಸ್ಥಾನವನ್ನು ಎಕ್ಸ್ ಅಂದ ಗುರುತಿಸ್ರಿ ಅಂತ. 250 ಮೀಟರ್ ಇವರ 1 ಮೀಟ್ರ್ ಒಂದು ಪೂರ್ಣ ಸುತ್ತು ಹೊಡೆದ್ರಂದ್ರೆ ಎಷ್ಟು ಬರ್ತೈತ್ರಿ ಇವ್ರದ? ನೋಡ್ರಿ, ತೋಷಿ. ತೋಷಿದ ಒಂದು ಸುತ್ತು ಹೊಡೆದ್ರಂದ್ರೆ ಅವ್ರದ್ದು ಎಷ್ಟು ಬರ್ತೈತಿ? 180 ಮೀಟ್ರ್ ಬರ್ತೈತಿ. 180 ಮೀಟ್ರ್ ಬತ್ತಂದ್ರೆ 180 ಮೀಟ್ರ್ ಬರ್ತೈತೆ ರೀ. 180 ಮೀಟ್ರ್ ಅಂದ್ರೆ ಸಾರಿ, ಒಂದು ಸುತ್ತು ಓಡ್ರಂದ್ರೆ ಇದು 180 ಮೀಟ್ರ್ ಆಕೈತಿ. ಒಂದು ಸುತ್ತು ಓಡ್ರ. ಹಂಗಾರ ಅವ್ರು ಏನಂತಾರು, 250ಕ್ಕೆ ಎಲ್ಲಿ ಬರ್ತಾರು? ನಮಗೆ ಏನು ಮಾಡೋಣ, 18ನ್ನು ಮುಗ್ಗಿ ಹಾಕೋತ ಹೋಗ್ಬಿಡೋಣ. 18 1 18, 18 2 ಅಂದ್ರೆ ಎರಡನೇ ಸುತ್ತುಗ ಎಷ್ಟು ಬರ್ತೈತಿ? 18 1 ಅಂದ್ರೆ 18 2 36, 18 3 54, 18 1 18, 18 2 36 ಬರ್ತೈತಿ ರೀ. ಇದು ನಮಗೆ 250 ಮೀಟರ್ ಓಡ್ರೆ ಅಷ್ಟೇ ಕೇಳ್ಯಾರ ಅವ್ರು. ಹಂಗಾರೆ ದೊಡ್ಡದು ಬರ್ತೈತಿ, ಇದು ನಮ್ಗೆ ಯೂಸ್ ಇಲ್ಲ. ಬಟ್ ಏನು ಮಾಡೋಣ, ಹಂಗಾರೆ ಅದಕ್ಕೆ ಕಡಿಮೆ ಬರ್ತೈತಿ. ಒಂದು ಸುತ್ತು ಆತ್ರಿ. ಒಂದು ಸುತ್ತು ಆತಂದ್ರೆ 180 ಆತ್ರೆ. ಇಲ್ಲಿ ಬಂದು ನಿಂತ್ರ ಅವ್ರು, ಇಲ್ಲಿ ಒಳಗೆ ಬರ್ತಾರೆ, ಒಳಗೆ ಬಂದು ನಿಂತ್ರಿ ಇಲ್ಲಿ. 180 ಆತು. ಇನ್ನೇನು ಮಾಡ್ರಿ, 190, 190, 200, 200, 210, 220, 230. ಇಲ್ಲಿ ಐತಿ ಖರೆ ಕಾಣುವತ್ತು ನಿಮಗಷ್ಟು. ಇಲ್ಲಿ ಮಾರ್ಕ್ ಮಾಡ್ಕೋರಿ ಅದನ್ನ ನೆಟ್ಗ. ಇಲ್ಲೊಂದು ಐತಿ. ಎಷ್ಟಾತ್ರಿ? 180, 190, 200, 210, 230, 240, 250 ರೀ, 260, 270, 200, ಸಾರಿ 250ಕ್ಕೆ ಮಾಡಂದಾರ ಇಲ್ರಿ ಅವ್ರ. ಹಂಗಾದ್ರೆ ಎಷ್ಟು ಬರ್ತೈತೆ ರೀ? ಇದು 180 ಆತು. 190, 190, ಇದೇ 200, 210, 220, 230, 240, 250. ಏನಂತ ಇದು ಮಾಡ್ಬೇಕಾಗೈತಿ? ಇದನ್ನು ಎಕ್ಸ್ ಅಂತ ಗುರುತಿಸ್ಬೇಕಾಗೈತಿ. ಎಕ್ಸ್ ಅಂತ ಗುರುತಿಸ್ಬಿಡ್ರಿ. ಈ ರೀತಿಯಾಗಿ ಎಕ್ಸ್ ಅಂತ ಗುರುತಿಸ್ಬೋದು. ಇವನ್ನ ಸುಮ್ಮ ಮಂಟೆ ಎನಿಸಿದ್ರು ಇದನ್ನು ಇದು ಕ್ಯಾನ್ಸಲ್. ಇದಷ್ಟು ತಿಳಿದ್ರಿ. ಇನ್ನು ಮುಂದಿನ ಪ್ರಶ್ನೆ, 500 ಮೀಟರ್ ಓಡಿದ ನಂತರ ತೋಷಿ ಇರುವ ಸ್ಥಾನವನ್ನು ವಾಯ್ ಎಂದು ಗುರುತಿಸಿ ಅಂತಾರೆ ಅವರು. ಇದು ಓ ಆಗೈತಿ, ಇದು ವಾಯ್ ಆಗ್ಬೇಕ್ರಿ. ವಾಯ್ ಎಂದು ಗುರುತಿಸಿ ಅಂತಾರೆ. ವಾಯ್ ಎಂದು ಗುರುತಿಸ್ರಿ ಅಂತಾರೆ. ಎಷ್ಟು ರೀ? 500 ಮೀಟರ್. ಅವರ ಒಂದು ಸುತ್ತು ಓಡ್ರಂದ್ರೆ ಎಷ್ಟು ಆಕೈತಿ? ಒಂದು ಸುತ್ತು ಓಡ್ರೆ ಎಷ್ಟು ಆಕೈತಿ? 180 ಮೀಟರ್ ಆಕೈತಿ ರೀ. 180 ಮೀಟರ್ ಆಕೈತಿ. ಹಂಗಾರ ಎರಡು ಸುತ್ತು ಓಡ್ರೆ 18 1 18, 18 8 36, 360 ಆಕೈತಿ. 18 1 18, 18 18 3 54 ಆಕೈತಿ. 54 ಅಂದ್ರೆ ಮೂರು ಸುತ್ತು ಓಡ್ರೆ ಭಾಳ ದೂರ ಹೋಕಾರ ಅವ್ರು. ಅದ್ರ ಸಂಬಂಧ ಏನು ಮಾಡ್ರಿ, ಇಲ್ಲಿ 360 ಆಕೈತಿ ಎರಡು ಸುತ್ತಗ. ಸಾರಿ, ಇದು ಇವ್ರದ್ದು ಇಲ್ಲಿ ಬರಂಗಿಲ್ಲ ರೀ, ಇಲ್ಲಿ ಬರಂಗಿಲ್ಲ. ಯಾಕಂದ್ರೆ ತೋಶಿ ಒಳಗೆ ಓಡ್ಯಾರ ಅವರು, ಹೊರಗೆ ಓಡಿರಲ್ಲ. ಇಲ್ಲಿ ಎಷ್ಟಾಕೈತಿ? 360 ಆಕೈತಿ. ಎರಡು ಸುತ್ತು ಇಂಟು ಎರಡು ಸುತ್ತು, ಎರಡು ಸುತ್ತು ಮಾಡಿದಾಗ 360 ಇಲ್ಲಿ ಬತ್ರಿ. ಇನ್ನೇನು ಮಾಡೋದ, ಇದನ್ನು ಮುಂದೆ ತಗೋತ ಹೋಗ್ಬಿಡ್ನು. ಎಟ 500 ಬರುತ್ತಕ್ಕ. 360, 370, 380, 380, 390, 390, ಇದು 400 ಆಕೈತಿ. 400, 410, 420, 430, 440, 450, 460, 470, 480, 490, 500. ಇಲ್ಲಿ ಐತಿ 500. ವಾಯ is equal to 500 ಅಂತ ಬರ್ತೈತಿ. ನೀವು ಹಿಂಗೂ ಮಾಡ್ಬೋದು ರೀ. ಇಲ್ಲಾಗಿತ್ತಂದ್ರೆ ಮೂರು ಸುತ್ತು ಓಡ್ರೆ ಎಷ್ಟಾಕೈತಿ? ಮೂರು ಸುತ್ತು ಓಡ್ರೆ ಎಷ್ಟಾಕೈತಿ? 18 1 18, 18 3 18 3 54 ಆಕೈತಿ. 540 ಆತ್ರಿ. ಅವ್ರು ಎಷ್ಟು ಕೇಳ್ಯಾರ ನಮಗೆ? 500 ಅಂತ ಕೇಳ್ಯಾರ. 540, 540 ಮೈನಸ್ ಏನು ಮಾಡ್ಯಾರ್ರಿ? 500 ಮಾಡ್ರಿ. ಎಷ್ಟು ಬತ್ತು? 40 ಬತ್ತು. ಏನು ಮಾಡ್ರಿ, ಇಲ್ಲಿ ಉಲ್ಟಾದಿಂದ ಎಣಸ್ಕೊತ ಹೋಗ್ಬಿಟ್ರಿ, ಮುಗಿದು ಹೋಕೈತ್ಲ. ಇದು ನೋಡ್ರಿ, ಇಲ್ಲಿ 10 ಆತು, ಇದು 20 ಆತು, ಇದು 30 ಆತು, ಇದು 40 ಆತು.
ಎಷ್ಟು ಡಿಫ್ರೆನ್ಸ್ ಬಂದೈತ್ಲೆ ಅದನ್ನು ಏನು ಮಾಡಿರಿ, ಆರಂಭಿಕ ಸ್ಥಾನದಿಂದ ಉಲ್ಟಾ ಹೋಗಿಬಿಡ್ರಿ, ಅಷ್ಟು ಬಂದುಬಿಡ್ತೈತಿ. ಸೇಮ್ ಹಿಂಗೆ ರೀ, ಇದು ಹಂಗೆ ಮಾಡಬಹುದು. ಎಟ್ಟ 360ರಾಗ ಏನು ಮಾಡಿರಿ, ಮೈನಸ್ 250 ಮಾಡಿರಿ, ಎಷ್ಟಾಕೈತಿ? ಇದು 0 0 ರೀ. ಆರಾಗ ಒಂದು ಆರಾಗ ಐದು ಕಳೆದ್ರೆ ಒಂದು ಆತು, ಮೂರಾಗ ಎರಡು ಕಳೆದ್ರೆ 110. 110 ಉಲ್ಟಾ ಹೋಗಿಬಿಡ್ರಿ. ನೋಡ್ರಿ, ಈಗ ಯಾರ ತೋಶಿನ ಓಡ್ಯಾರ ರೀ, ಇಲ್ಲಿಂದ ಹಿಡಿದು ಬಿಡ್ನು 1 2 3 4 5 6 7 8 9 10 11. 11 ಅಂದ್ರೆ 110 ಆಕತ್ರಿ. ಇಲ್ಲಿ ಈ ರೀತಿಯಾಗಿ ನಾವು ಕಂಡುಹಿಡಿಬಹುದು. ಇನ್ನು ಮುಂದಿನ ಪ್ರಶ್ನೆ, ಈಗ ತೋಷಿ 1000 ಮೀಟರ್ ಓಡಿದ್ದಾಳೆ. ಅವಳು ಟ್ರ್ಯಾಕ್ ಸುತ್ತಲೂ ಓಡಿದ ಪೂರ್ಣ ಸುತ್ತುಗಳು ಸಂಖ್ಯೆ ಎಷ್ಟು ಮುಗಿಸಳು ಮತ್ತು ಅವಳ ಸ್ಥಾನವನ್ನು ಝೆಡ್ ಅಂತ ಗುರುತಿಸ್ರಿ ಅಂದಾರ. ಈಗ ನೋಡ್ರಿ, ಅವ್ರು ಎಷ್ಟ 1000 ಮೀಟ್ರ್ ಓಡ್ಯಾರಂತ, ಪೂರ್ಣ ಎಷ್ಟು ಸುತ್ತಾಗ್ಯವು? ಒಂದು ಸುತ್ತಿಗೆ 180 ಮೀಟ್ರ್ ಕವರ್ ಮಾಡ್ಯಾರ್ರಿ. ಈ 0 ಈ 0 ಕ್ಯಾನ್ಸಲ್ ಆಯ್ತು, ಈ 0 ಈ 0 ಕ್ಯಾನ್ಸಲ್ ಆತಂದ್ರೆ 18 ಒಂದ್ಲೆ 18 5.5 ಅಂತ ಬರ್ತೈತಿ. Is equal to ಏನಂದ್ರೆ 5.5 ಸುತ್ತು ಓಡ್ಯಾರ ಅವರು ಸುತ್ತು. ಖರೆ ಅವರು ಪೂರ್ಣ ಸುತ್ತು ಎಷ್ಟು ಓಡ್ಯಾರ? There four ಪೂರ್ಣ ಸುತ್ತು ಅಂದ್ರೆ ಅದನ್ನ ಬರೀಕಿದ್ದವಿ 5 ಪೂರ್ಣ ಸುತ್ತನ್ನು ಓಡಿದರು. 5 ಪೂರ್ಣ ಸುತ್ತು ಓಡಿದ್ದಾರೆ. 5 ಪೂರ್ಣ ಸುತ್ತು ಓಡ್ಯಾರಂತ ಹೇಳ್ಬೋದು. ಇದಕ್ಕೆ ನಾವೇನು ಮಾಡ್ರಿ, ಈ ರೀತಿಯಾಗಿ ಬಾಕ್ಸ್ ಹಾಕಿಬಿಡ್ರಿ, ನಡೀತೈತಿ. ಇನ್ನು ನೆಕ್ಸ್ಟ್ ರೀ, ಇನ್ನು ಅದನ್ನ ಗುರುತಿಸ್ಬೇಕು ರೀ, 1000 ಎಲ್ಲಿ ಆಕೈತಂತ. ಈಗ ಎಕ್ಸಾಂಪಲ್ ನಾವೇನು ಮಾಡ್ನು, 18 1 18, 18 3 18, 18 5 9, 18 6 108, 18 6 108 ಅಂದ್ರೆ 1080 ಆಕೈತಿ. 18 6 108. ಹಾಂ ನೋಡ್ರಿ, ಎಟ್ಟ 18 180 ಇಂಟು 18 1 18, 18 18 3 18 4 18 6 108, 18 6 108 ಆಕೈತಿ. ಈ 1080 ಆತ. ನನಗೆ ಎಷ್ಟು ಬೇಕಾಗೈತಿ ರೀ? 180 ಬೇಕಾಗಿ, 1000 ಬೇಕಾಗೈತಿ. ಇನ್ನೇನು ಮಾಡಿರಿ, 1080ರಾಗ 1000 ಕಳೆದು ಬಿಡ್ರಿ, ಎಷ್ಟಾಕೈತಿ? 80 ಆಕೈತಿ. ಅವ್ರ ಆರಂಭಿಕ ಸ್ಥಾನದಿಂದ ಉಲ್ಟಾ ಹೋದ್ರೆ ಸಿಕ್ಕ ಬಿಡತೈತ್ರಲ್ಲ. ಇದು 10 ಆತ್ರಿ, ಇದು 20 ಆತು, 30 ಆತು, 40 ಆತು, 50 ಆತು, 60, 70, 80. ಇದನ್ನು ಏನು ಮಾಡಬೇಕು, ಝಡ್ ಅಂತ ತೋರಿಸ್ಬೇಕಾಗೈತಿ. ಝಡ್ ಅಂತ ಇದನ್ನು ತೋರಿಸ್ಬಿಡ್ರಿ, ಮುಗಿದೋಕೈತಿ.
ಈ ರೀತಿಯಾಗಿ ನೀವು ಮಾಡಬಹುದು. ಈ ರೀತಿಯಾಗಿ ಬರೋದ್ರಂದ್ರೆ ಓಕೆ ಆಕತಿ. ಮುಂದಿನ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸ ಹೊಸ ವಿಡಿಯೋಗಳು ಗೊತ್ತಾಕವು. ಮತ್ತು ಪ್ಲೇಲಿಸ್ಟ್ ಒಳಗೆ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ರೀ ಲಿಂಕ್ ಐತಿ. ಈ ಹಿಂದಿನ ವಿಡಿಯೋಗಳೆಲ್ಲ ಅಲ್ಲಿ ಅದಾವು, ಅವುಗಳನ್ನು ನೋಡಿರಿ. ಧನ್ಯವಾದಗಳು.